ಹಾ ಹಾ, ಮುಸ್ಸಂಜೆ ಹೊತ್ತಲ್ಲಿ ನಮ್ಮನೆ ಹತ್ತಿರ ಸುಂದರವಾದ ಕಾಮನ ಬಿಲ್ಲು ನೋಡಿರಿ. ಪ್ರಕೃತಿ ಎಷ್ಟು ವಿಸ್ಮಯ ಅಂದ್ರೆ ಅಷ್ಟು ವಿಸ್ಮಯ. ಯಾವ ಥರ ಕಲರ್ಸ್ ಸಿಗ್ತಾವಂದರೆ ಅಷ್ಟು ಕಲರ್ಸ್ ನೋಡಿ, ಅಷ್ಟು ಚೆನ್ನಾಗಿ ಬಂದುಬಿಟ್ಟಿದೆ ಕಾಮನ್ ಬೆಲ್ಲು. ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ ಅಷ್ಟು ಇಷ್ಟ ಆಯಿತು. ಪ್ರಕೃತಿ ಯಾಕೆ ಇಷ್ಟೊಂದು ಕಲರ್ ಕೊಡುತ್ತೆ ಅಂತ, ಅದಕ್ಕೆ ಕಲರ್ ಥೆರಪಿ ಅದೆಲ್ಲ ಏನೇನೋ ಹೇಳ್ತಾರೆ, ಅದು ನಿಜ ಅಂತ ಅನಿಸತ್ತೆ ನನಗೂ. ನೋಡಿ, ನೀವು ನೋಡಿ, ಕಾಮನ್ ಬಿಲ್ಲು ನಮ್ಮ ಮನೆ ಹತ್ರನೇ ಬಿದ್ದುಬಿಟ್ಟಿದೆ ಕಾಮನ್ ಬಿಲ್ಲು. ಸ್ವಲ್ಪ ಮಳೆ ಜಿಟಿ ಜಿಟಿ ಆಗಿತ್ತು ಅಂದರೂ ಕಲರ್ ಕಲರ್ ಕಾಮನ್ ಬಿಲ್ಲು. ಮೋಡಗಳ ಹತ್ತಿರ ನಾವು ಹಕ್ಕಿ ಥರ ಆಕಾಶದ ಮೇಲೆ ಹಾರಾಡಬೇಕು ಅಂತ ಅನಿಸುತ್ತೆ ಕಾಮನ್ ಬಿಲ್ ನೋಡಿದರೆ.